ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 333 ರೂಪಾಯಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ಈ ಒಂದು 333 ರೂಪಾಯಿ ನೀವು ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ರೂಪಾಯಿಗೆ ಏನ್ ಆಫರ್ ನಾನು ಬಿಟ್ಟಿದ್ದೀನಿ, ಈ ಒಂದು ಮಂತ್ 25th ವರೆಗೂ ಇರುತ್ತೆ. ಅಂದ್ರೆ 25ನೇ ತಾರೀಕುವರೆಗೂ ಈ ಒಂದು ಆಫರ್ ನಡೆಯುತ್ತೆ. ಆ ಒಂದು ಆಫರ್ ಮುಗಿಯೋದ್ರ ಒಳಗಡೆ ನೀವು ತುಂಬಾ ಕ್ವಶನ್ಸ್ ಕೇಳಬೇಕು, ತುಂಬಾ ಹೊತ್ತು ಮಾತಾಡಬೇಕು ಅಂತ ಅಂದ್ರೆ ನೀವು ನನಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ನಾನು ಏನಾದ್ರೂ ಕಾಲ್ಗೆ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನನಗೆ ಮೆಸೇಜಸ್ ಮಾಡಿ, ನಾನು ಆದಷ್ಟು ಬೇಗ ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ ನಾನು ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ತೀನಿ. ಸೊ Love Notes, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದಾರೆ ಅನ್ನೋದನ್ನ ಈ ಒಂದು Love Notes ಮುಖಾಂತರ ನೀವು ತಿಳ್ಕೊಬಹುದು. ಅದರ ಜೊತೆಗೆ Angels Guidance ಸಹ ಇರತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅನ್ನೋದೆಲ್ಲ ನಿಮ್ಗೆ ಈ ಒಂದು Love Notes ಅಲ್ಲಿ ಗೊತ್ತಾಗ್ಬಿಡುತ್ತೆ. ಮತ್ತೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ ಗೈಡೆನ್ಸ್ ಏನ್ ಸಿಗುತ್ತೆ ಏಂಜಲ್ಸ್ ಕಡೆಯಿಂದ ಅಂತಾನು ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳ್ಕೊಂಡು ಆಮೇಲೆ we can go for angels guidance. Okay, ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ Love Notes ನ ಫಸ್ಟ್ ಓಪನ್ ಮಾಡೋಣ. ಓಕೆ, ಓ ಮೈ ಗಾಡ್, ತುಂಬಾ ದಿನ ಆಯ್ತು ವಿಡಿಯೋಸ್ ಮಾಡಿ, Love Notes ಮಾಡಿ. ಸೊ ಫೈನಲಿ ನಿಮ್ಮೆಲ್ಲರ ಫೇವ್ರೆಟ್ ವಿಡಿಯೋ ಮಾಡ್ತಾ ಇದ್ದೀನಿ. Okay, so Love Notes opens ಆಗಿದೆ. ಇವಾಗ Angels Guidance ನ ನೋಡೋಣ. ಓಕೆ, ಸೊ 2 Angels Guidance ನಮಗೆ ಸಿಕ್ಕಿದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋಣ. So first message, I am wearing the smile you gave me ಅಂತ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು. ಸೊ ನಿಮ್ಮ ವ್ಯಕ್ತಿ ಇವತ್ತು ಅವರ ಜೀವನದಲ್ಲಿ, ಅವರ ಲೈಫ್ ಅಲ್ಲಿ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂದ್ರೆ ಆ ಒಂದು ಹ್ಯಾಪಿನೆಸ್ಗೆ ಕಾರಣ ನೀವು, ಅವರ ಖುಷಿಗೆ, ಅವರ ನಗುವಿಗೆ ಕಾರಣ ನೀವು ಅಂತ ಹೇಳ್ತಿದ್ದಾರೆ. ಸೊ ಅವರು ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ, ನನ್ನ ನಗುವಿಗೆ ಕಾರಣ ನೀನೇ, ನೀನು ನನ್ನ ಜೀವನದಲ್ಲಿ ಬಂದಿದ್ಯಾ, ನನಗೆ ತುಂಬಾ ಪ್ರೀತಿ ಕೊಟ್ಟಿದ್ಯಾ, ತುಂಬಾನೇ ನನ್ನ ವ್ಯಾಲ್ಯೂ ಮಾಡ್ತೀಯಾ. ಸೊ ಇದೆಲ್ಲಾನು ನೋಡಿದಾಗ ನನ್ಗೆ ತುಂಬಾನೇ ಖುಷಿ ಆಗತ್ತೆ, ನನ್ನ ಖುಷಿಗೆ ಕಾರಣ ನೀನೇ. ಸೊ ನಾನು ಇವತ್ತೇನ್ ನಗ್ತಾ ಇದ್ದೀನಿ, ಈ ಸಂತೋಷ, ಈ ಖುಷಿ ಎಲ್ಲ ಕೊಟ್ಟಿರೋದು ನೀನು ಅಂತ ಈ ಒಂದು ವ್ಯಕ್ತಿ ನಿಮ್ಗೆ ಹೇಳ್ತಿದ್ದಾರೆ. "I am wearing the smile you gave me" ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಈ ಒಂದು ವ್ಯಕ್ತಿಗೆ ಖುಷಿ ಆಗತ್ತೆ, ಸಂತೋಷವಾಗುತ್ತೆ ಈ ಒಂದು ವ್ಯಕ್ತಿ ನೋಡಿದ್ರೆ, ನಿಮ್ಮನ್ನ ನೋಡಿದ್ರೆ, ಅಥವಾ ಲೈಕ್ ನೀವು ಅವ್ರ ಲೈಫಲ್ಲಿ ಇರೋದೇ ಒಂದು ದೊಡ್ಡ ಖುಷಿ ಈ ಒಂದು ವ್ಯಕ್ತಿಗೆ ಹೇಳ್ಬೇಕಂದ್ರೆ. ಸೊ ಇಲ್ಲಿ ಈ ಒಂದು ಮೆಸೇಜ್ನ ಅರ್ಥ ಇದಾಗಿದೆ. Okay, so next, "I believe in you" ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬಿಲೀವ್ ಮಾಡಿದ್ದಾರೆ, ಟ್ರಸ್ಟ್ ಮಾಡಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ. So "I believe in you" ಅಂತ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. ಸೊ I think ಅವರ ಜೀವನದಲ್ಲಿ ಅವರು ಅಷ್ಟು ಸುಲಭವಾಗಿ ಯಾರನ್ನೂ ಕೂಡ ಬಿಲೀವ್ ಮಾಡೋದಿಲ್ಲ, ನಂಬಲ್ಲ. ಸೊ ಇವತ್ತು ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಲೀವ್ ಮಾಡಿದ್ದಾರೆ, ನಂಬಿದ್ದಾರೆ ಅಂತ ಅಂದ್ರೆ, ನೀವೆಲ್ಲೋ ಒಂದು ಕಡೆ ಆ ಒಂದು ವ್ಯಕ್ತಿಗೆ ಬರೀ ಅವರು ನಿಮ್ಮನ್ನ ಇಷ್ಟ ಪಡ್ತಾ ಇಲ್ಲ, ಅವರು ನಿಮ್ಮನ್ನ ಮನಸಾರೆ ಅಕ್ಸೆಪ್ಟ್ ಮಾಡಿದ್ದಾರೆ. ಇವರು ನನ್ನ ಫ್ಯಾಮಿಲಿ, ಇವರು ನನ್ನ ಪರ್ಸನ್, ನನ್ನ ಲೈಫ್ ಪಾರ್ಟ್ನರ್ ಅಂತ ಹೇಳಿ ಅವರು ನಿಮ್ಮನ್ನ ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ. And in the same time ಆ ಒಂದು ವ್ಯಕ್ತಿ ಅವರ ಓನ್ ಪೇರೆಂಟ್ಸ್ ನ ಕೆಲವೊಂದ್ಸತಿ ಅವರು ಬಿಲೀವ್ ಮಾಡೋದಿಲ್ಲ ಕೆಲವೊಂದು ವಿಚಾರಗಳಲ್ಲಿ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ಆ ಒಂದು ನಂಬಿಕೆನ ಫಸ್ಟ್ ನೀವು ಅವರಿಂದ ಗಳಿಸ್ಕೊಂಡಿದ್ದೀರಾ, ಆ ನಂಬಿಕೆನ ನೀವು ಉಳಿಸ್ಕೊಂಡಿದ್ದೀರಾ ಅಂತ ಅರ್ಥ. ಸೊ ಅದನ್ನ ಈ ಒಂದು ವ್ಯಕ್ತಿ ನಿಮ್ಗೆ ಹೇಳ್ತಿದ್ದಾರೆ. ನಾನು ನಿನ್ನ ಬಿಲೀವ್ ಮಾಡಿದೀನಿ, ನಂಬಿಕೆ ಇಟ್ಟಿದ್ದೀನಿ, ಭರವಸೆ ಇಟ್ಕೊಂಡಿದ್ದೀನಿ, "I have trusted you" ಅನ್ನೋದು ಈ ಒಂದು ವ್ಯಕ್ತಿ ನಿಮ್ಗೆ ಹೇಳ್ತಿದ್ದಾರೆ. Okay, "You are my favourite human" ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ, ಅವ್ರ ಲೈಫಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ತುಂಬಾ ಫೇವ್ರೆಟ್ ಅಂತ ಇದ್ದಾರೆ ಅಂತ ಅಂದ್ರೆ, that is you ಅಂತ ಹೇಳ್ಬೋದು. "You are my favourite human." ನೀನು ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಅಂಡ್ ತುಂಬಾ ಫೇವ್ರೆಟ್ ಆದಂತ ವ್ಯಕ್ತಿ ಅಂತ ಹೇಳ್ತಿದ್ದಾರೆ ನಿಮಗೆ. "You are my favourite human" ಅಂತ ಹೇಳ್ತಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ಯಾವ ರೀತಿನಲ್ಲಿ ಅನಿಸ್ತಾ ಇದೆ ಅಂತಂದ್ರೆ, ಅವರ ಜೀವನದಲ್ಲಿ ಅವ್ರು ಯಾರನ್ನು ಫಸ್ಟ್ ನಂಬೋದಿಲ್ಲ, ಅವ್ರನ್ನ ಯಾರು ಅವ್ರನ್ನ ಇಷ್ಟಪಡೋದಿಲ್ಲ. ಬಟ್ ಅವರ ಲೈಫಲ್ಲಿ ನೀವು ಸಿಕ್ಕಿರೋದು ಒಂದು ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಅಂದ್ರೆ, ನನ್ನ ಜೀವನದಲ್ಲಿ ನನಗೆ ಯಾರೋ ಒಬ್ಬ ವ್ಯಕ್ತಿ ಇಷ್ಟಪಡ್ತಿದ್ದಾರೆ, ಅದು ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ ಅಂದ್ರೆ ಅವರ ಜೀವನದಲ್ಲಿ ನೀವು ಮಾತ್ರ ಅಂತ ಹೇಳ್ಬೋದು. ಅದೇ ರೀತಿ ಅವರು ನೀವೇನು ಅವ್ರನ್ನ ಇಷ್ಟಪಡ್ತಿದ್ರ ಅದೆಲ್ಲಾನು ನೋಡಿದಾಗ ನಿಮ್ಮ ಹಾವ ಭಾವಗಳು, ಕ್ಯಾರೆಕ್ಟರ್, ಬಿಹೇವಿಯರ್ ಎಲ್ಲಾನು ಕೂಡ ಲೈಕ್ ನಿಮ್ಮನ್ನ ನೋಡಿದಾಗೆಲ್ಲ ಅವ್ರಿಗೆ ಅನ್ಸ್ತಾ ಇರುತ್ತೆ, ನನ್ನ ಜೀವನದಲ್ಲಿ ಯಾರಾದ್ರೂ ಒಬ್ಬ ಫೇವರೆಟ್ ವ್ಯಕ್ತಿ ಇದ್ದಾರೆ, ನನ್ನ ಮನ್ಸಿಗೆ ಹತ್ರ ಆಗಿದ್ದಾರೆ, ನನ್ನ ಹೃದಯಕ್ಕೆ ಹತ್ರ ಆಗಿದ್ದಾರೆ ಅಂತ ಅಂದ್ರೆ ಇಷ್ಟು ವರ್ಷಗಳಲ್ಲಿ ಅದು ನನ್ನ ವ್ಯಕ್ತಿ ಮಾತ್ರ ಅಂತ ಹೇಳ್ತಿದ್ದಾರೆ. ಸೊ ಹೌದು, ಅವ್ರಿಗೆ ತುಂಬಾನೇ ಸರ್ಪ್ರೈಸಿಂಗ್ ಅಂತ ಅನಿಸ್ತಾ ಇದೆ. ಅವ್ರನ್ನ ಯಾರು ಅಂದ್ರೆ ಅವ್ರು ತುಂಬಾನೇ ನೋಡಕ್ಕೆ ರಫ್ ಅಂಡ್ ಟಫ್ ಆಗಿರ್ತಾರೆ, ಯಾವಾಗ್ಲೂ ಕೂಡ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ಬಿಡ್ತಾರೆ. ಸೊ ಯಾವ್ದು ಕೂಡ ಮನ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಅದು ಕೆಲವೊಬ್ಬರಿಗೆ ಇಷ್ಟ ಆಗತ್ತೆ, ಕೆಲವೊಂದು ಜನಗಳಿಗೆ ಇಷ್ಟ ಆಗಲ್ಲ. ಬಟ್ ಆ ಒಂದು ವ್ಯಕ್ತಿ ನಿಜವಾದ ಸ್ಟೋರಿ ಅಂದ್ರೆ ಅವ್ರದ್ದು ಏನ್ ಕತೆ ಅನ್ನೋದೆಲ್ಲ ನಿಮ್ಗೆ ಗೊತ್ತಿದೆ. ಅದೆಲ್ಲ ತಿಳ್ಕೊಂಡು ಕೂಡ ಈ ಒಂದು ವ್ಯಕ್ತಿನ ನೀವು ಮನಸಾರೆ ಅಕ್ಸೆಪ್ಟ್ ಮಾಡಿದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ತುಂಬಾನೇ ಅನ್ಸುತ್ತೆ. ಸೊ ಹೇಳ್ತಾರಲ್ವಾ, ಸೊ ನಮ್ಮನ್ನ ಇಷ್ಟಪಡೋರು ನಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ ಅಂತ. ಸೊ ಆ ಮಾತು ಈ ಒಂದು ವ್ಯಕ್ತಿಯ ಮುಖಾಂತರ ಅವ್ರಿಗೆ ಅನಿಸ್ತಾ ಇದೆ, ಅದು ನಿಜ. ನಮ್ಮನ್ನ ಇಷ್ಟಪಡೋರು, ನಮ್ಮ ಒಂದು ಫ್ಲಾಸ್ ನ ಇಷ್ಟಪಡೋರು ಡೆಫಿನೆಟ್ಲಿ ನಮ್ಮ ಜೀವನದಲ್ಲಿ ಇದ್ದೇ ಇರ್ತಾರೆ. ಅವರು ನಮ್ಗೆ ತಡವಾಗಿ ಸಿಕ್ಕಿದ್ರು ಕೂಡ ನನ್ನ ಜೀವನದಲ್ಲಿ ಅವರು ನನಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋ ಮಾತು ಯಾವುದೇ ಕಾರಣಕ್ಕೂ ನನ್ನ ವ್ಯಕ್ತಿಯ ವಿಚಾರದಲ್ಲಿ ಸುಳ್ಳು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ ನಿಜವಾದ ಪ್ರೀತಿ ಅಂದ್ರೆ ಹೆಂಗಿರುತ್ತೆ, ನಿಜವಾದ ಪ್ರೀತಿ ಮಾಡೋರು ಹೆಂಗಿರ್ತಾರೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗಿದೆ. Okay, so next, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನು ಒಂದು ಜಾದೂಗಾರನಾಗಿ ಬಂದಿದ್ಯಾ, ಜಾದೂ ಮಾಡೋ ಹಾಗೆ ಬಂದಿದ್ಯಾ, ನನ್ನ ಜೀವನದಲ್ಲಿ ನೀನು ಹೇಳ್ಕೊಟ್ಟಿದ್ಯಾ ಜೀವನ ಸುಂದರವಾಗಿರುತ್ತೆ, ಲವ್ ಬ್ಯೂಟಿಫುಲ್ ಆಗಿರುತ್ತೆ ಅಂತ. ಸೊ ಜೀವನ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಜೀವನ ಅಂದ್ರೆ ಏನು, ಅಸಲಿ ಜೀವನ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋ ಎಲ್ಲ ಅದ್ಭುತಗಳನ್ನ ನೀನು ನನ್ನ ಜೀವನದಲ್ಲಿ ಬಂದು ನನ್ಗೆ ತೋರಿಸ್ಕೊಟ್ಟಿದ್ಯಾ ಅನ್ನೋದು ನಿಮ್ಮ ವ್ಯಕ್ತಿಯ ಅರ್ಥ ಆಗಿದೆ. You came into my life like a magic spell. ನನ್ನ ಜೀವನದಲ್ಲಿ ನೀನು ಒಂದು ಮ್ಯಾಜಿಕ್ ಮಾಡೋ ಅಂತ ವ್ಯಕ್ತಿಯಾಗಿ ಬಂದಿದ್ಯಾ, ಒಂದು ಜಾದು ಮಾಡೋ ಅನಾಗಿ ಬಂದಿದ್ಯಾ, ಹೇಳ್ಕೊಟ್ಟಿದ್ಯಾ ಸುಂದರವಾಗಿರುವಂತ ಜೀವನ ಹೆಂಗಿರುತ್ತೆ, ಪ್ರೀತಿ ಮಾಡೋರು ಹೆಂಗಿರ್ತಾರೆ. ಸೊ ಒಂದು ವ್ಯಕ್ತಿ ನೆಗೆಟಿವ್ ಆಗಿ ಇದ್ದು ಆ ಒಂದು ವ್ಯಕ್ತಿ ಒಂದು ಕತ್ತಲೆ ಜೀವನ ಮಾಡ್ತಾ ಇದ್ರು. ಬಟ್ ನೀವರ ಜೀವನದಲ್ಲಿ ಹೋದ್ಮೇಲೆ ಅವ್ರ ಲೈಫಲ್ಲಿ ಪ್ರತಿಯೊಂದು ಅರ್ಥಗಳು ಅವ್ರಿಗೆ ಗೊತ್ತಾದ್ಮೇಲೆ ಅವ್ರಿಗೆ ತುಂಬಾನೇ ಖುಷಿನ ನೀವು ಕೊಟ್ಟಿದ್ದೀರಾ. ಅಂಡ್ ಸಿ, ಲವ್ ಅಂತ ಅಂದ್ರೆ ಬರೀ ಒಬ್ಬ ವ್ಯಕ್ತಿನ ಇಷ್ಟಪಡ್ತೀನಿ ಅನ್ನೋದಲ್ಲ, ಅವರ ಲೈಫಲ್ಲಿ ಇದ್ದು ಅವ್ರ ಲೈಫ್ನ ಎಷ್ಟು ಚೇಂಜಸ್ ಮಾಡ್ತೀರಾ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಇದನ್ನೆಲ್ಲ ನೋಡಿದಾಗ this person feel very much happy ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಡೇ ಬೈ ಡೇ ಅಂತ ಅರ್ಥ. ಸೊ ಈ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿ ತುಂಬಾನೇ ಪ್ರೌಡ್ ಫೀಲ್ ಕೂಡ ಮಾಡ್ತಾರೆ. Okay, so next, <laughs> for every day I miss you, for every hour I need you, every minute I feel you, for every second I want you forever ಅಂತ ಬರ್ತಾ ಇದೆ. ಪ್ರತಿದಿನ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತೀನಿ, ಪ್ರತಿದಿನ ನಾನು ನಿನ್ನನ್ನ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನೀನು ನನ್ನ ಜೊತೆಗೆ ಈ ಕ್ಷಣ ಇರಬೇಕು ಅಂತ ನಾನು ಫೀಲ್ ಮಾಡ್ತೀನಿ, ಪ್ರತಿ ಬಾರಿನೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಿಮ್ಮ ವ್ಯಕ್ತಿ ಇದೇ ರೀತಿ ನಮ್ಮಿಬ್ಬರ ಪ್ರೀತಿ ಪಯಣ ಹಿಂಗೆ ಜೀವನ ಪರ್ಯಂತ ಮುಂದುವರಿಲಪ್ಪ ಅನ್ನೋದು ಈ ಒಂದು ವ್ಯಕ್ತಿಯ ಮಾತಿನ ಅರ್ಥ ಆಗಿದೆ. ಪ್ರತಿದಿನ ಪ್ರತಿ ಕ್ಷಣ ಅವರು ನಿಮ್ಮನ್ನ ಮಿಸ್ ಮಾಡ್ತಾರೆ, ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಅನ್ಸುತ್ತೆ, ನಿಮ್ಮನ್ನ ಅವರು ಫೀಲ್ ಮಾಡ್ತಾರೆ. ನೀವೆಷ್ಟೇ ದೂರ ಇದ್ರೂ ಕೂಡ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡಿದ್ಮೇಲೆ ಅವ್ರಿಗೆ ಒಂದು ಅನ್ಸುತ್ತೆ, ಈ ಒಂದ್ ವ್ಯಕ್ತಿ ನನ್ನ ಜೊತೆಗೆ ಇದೇ ರೀತಿ ಇರ್ಲಪ್ಪ, ಇದು ದೇವರು ನನಗೆ ಕರುಣಿಸಿದಂತ ಪ್ರೀತಿ, ಈ ರೀತಿ ಅವ್ರಿಗೆ ಫೀಲ್ ಆದ್ಮೇಲೆ ಡೆಫಿನೆಟ್ಲಿ ಆ ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟಿರೋ ಕಷ್ಟ ಆಗ್ತಿದೆ. Okay, So next, I am very lucky to call you that you are mine. So ನಾನು ತುಂಬಾ ತುಂಬಾನೇ ಅದೃಷ್ಟ ಮಾಡಿದೀನಿ ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಿಕ್ಕೆ, ನೀನು ನನ್ನ ಜೀವನದಲ್ಲಿ important, you are mine, I am really lucky ಅಂತ ಹೇಳ್ತಿದ್ದಾರೆ. ಸೊ ಅವರ ಜೀವನದಲ್ಲಿ ನೀವು ತುಂಬಾನೇ ಲಕ್ಕಿ, ಅಂದ್ರೆ ಅವರು ನೀವು ಅವ್ರ ಲೈಫಲ್ಲಿ ಸಿಕ್ಕಿರೋದು ತುಂಬಾನೇ ಅದೃಷ್ಟ ಮಾಡಿದೀನಿ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಅದೃಷ್ಟ ಮಾಡಿರೋರ್ಗೆ ಮಾತ್ರ ಇಂಥ ಒಳ್ಳೆ ವ್ಯಕ್ತಿ ಸಿಗ್ತಾರಂತೆ. ನಾನು ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿದೀನಿ, ಅದೃಷ್ಟ ಮಾಡಿದೀನಿ, ಅದಕ್ಕೆ ಒಂದ್ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ ಅನ್ನೋದೆಲ್ಲಾನು ಅವ್ರಿಗೆ ಫೀಲ್ ಆಗ್ತಾ ಇದೆ. Okay, so last and final message, I need you like a heart needs a beat ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನ್ ಹೇಗಿರ್ಬೇಕು ಅಂದ್ರೆ ಹೃದಯದ ಬಡಿತ ತರ ನೀನ್ ಇರ್ಬೇಕು. ಸೊ ನನ್ನ ಜೀವನ ಒಂದು ಹೃದಯದ ತರ, ನಿನ್ನ ಪ್ರೀತಿ ಆ ಒಂದು ಹೃದಯಕ್ಕೆ ಇರುವಂತಹ ಬಡಿತದ ತರ ಇರ್ಬೇಕು. ಸೊ ನನ್ನ ಜೀವನದಲ್ಲಿ ನೀನು ಹೃದಯ ಆಗ್ಬೇಡ, ಹೃದಯದ ಬಡಿತ ಹಾಗೂ. ಸೊ ಹೃದಯ ಹೇಗೆ ಬಡಿತ ಇರೋದಿಲ್ವೋ ಅದೇ ರೀತಿ ನನ್ನ ಜೀವನದಲ್ಲಿ ನೀನಿಲ್ಲ ಅಂತ ಅಂದ್ರೆ ನನ್ನ ಲೈಫ್ಗೆ ಅರ್ಥನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ this was ನಿಮ್ಮ ಪರ್ಸನ್ ಮೆಸೇಜ್. ಅಂಡ್ ಇವಾಗ Angel Guidance ಎರಡು ಬಂದಿದೆ. ಒನ್ is recovery ಅಂತ ಬರ್ತಾ ಇದೆ. ಸೊ ರಿಕವರಿ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ಏನ್ ನಡೆದಿದೆ, ಏನ್ ಆಗ್ತಾ ಇದೆ ಅದೆಲ್ಲಾನು ಕೂಡ ಫಸ್ಟ್ ಅಕ್ಸೆಪ್ಟ್ ಮಾಡಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನ ಬದಲಾಗತ್ತೆ, ರಿಕವರಿ ಆಗತ್ತೆ, ಚೇಂಜಸ್ ಆಗತ್ತೆ, ಎವಾಲ್ವ್ ಆಗುತ್ತೆ. ಸೊ ಎಲ್ಲಾನು ಕೂಡ ಚೇಂಜ್ ಮಾಡುವಂತ ಶಕ್ತಿ ಭಗವಂತ ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡ್ಬಿಡ್ತಾನೆ. ಸೊ ಅದಕ್ಕೆ ಬೇಕಾಗಿರೋದು ಅಕ್ಸೆಪ್ಟೆನ್ಸ್. ಸೊ ತಪ್ಪು ಮಾಡೋದು, ತಪ್ಪು ಮಾಡಿದ್ಮೇಲೆ ಅದನ್ನ ಅಕ್ಸೆಪ್ಟ್ ಮಾಡೋದು ತುಂಬಾ ದೊಡ್ಡದು. ಅಂಡ್ ಹಾಗಾಗಿ ನಿಮ್ಮ ಜೀವನದಲ್ಲಿ ಕಷ್ಟ ಇರ್ಲಿ, ಸುಖ ಇರ್ಲಿ, ಏನೇ ಬರ್ಲಿ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಬೇಕು. ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಒಂದು ಲೆಸನ್ ನ ಕಲ್ತ್ಕೊಂಡು ಆ ಒಂದು ಜೀವನದಲ್ಲಿ ಮುಂದೆ ಹೋಗಕ್ಕೆ ಸಾಧ್ಯ. ಸೊ ಫಸ್ಟ್ ಅಕ್ಸೆಪ್ಟ್ ಮಾಡಿ ಮಿಸ್ಟೇಕ್ಸ್ ನ, ಕಷ್ಟ ಇರ್ಲಿ ಸುಖ ಇರ್ಲಿ, ಯಾವ್ದೇ ಒಂದು ಸಿಚುಯೇಷನ್ ಅಲ್ಲಿ ಆ ಸಿಚುಯೇಷನ್ ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂಡ್ ಇನ್ನೊಂದು ಮೆಸೇಜ್ ಬಂದು ಕಮ್ಯುನಿಕೇಶನ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಹತ್ರ ನೀವು ಮಾತಾಡ್ತಾ ಇಲ್ಲ, ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, you are not communicating properly. So ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ ಅಥವಾ ಸಮಥಿಂಗ್ is wrong ಅಂತ ನಿಮ್ಗೆ ಫೀಲ್ ಆಗ್ತಿದೆ ಅಂದ್ರೆ, ಸೊ ಫಸ್ಟ್ ನಿಮ್ಮ ವ್ಯಕ್ತಿ ಹತ್ರ ಕಮ್ಯುನಿಕೇಶನ್ ಮಾಡಿ, ಕಮ್ಯುನಿಕೇಶನ್ ಮಾಡಬೇಕು ಕ್ಲಿಯರ್ ಆಗಿ. ಸೊ ನಿಮ್ಮ ಮನಸ್ಸಲ್ಲಿ ತುಂಬಾ ವಿಚಾರಗಳಿದೆ, ಬಟ್ ನಿಮ್ಮ ವ್ಯಕ್ತಿ ಹತ್ರ ಅದನ್ನ ನೀವು ಡಿಸ್ಕಸ್ ಮಾಡ್ತಾ ಇಲ್ಲ ಅಂತ ಬಂದಾಗ ಡೆಫಿನೆಟ್ಲಿ ಅವ್ರಿಗೂ ಕೂಡ ಅರ್ಥ ಆಗೋದಿಲ್ಲ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅವ್ರ ಕಡೆಯಿಂದ ಅಂತ. ಸೊ ಏನೇ ಆದ್ರೂ ಕೂಡ ಇಲ್ಲಿ communication is very important when it comes to relationship ಅಂತ ಹೇಳ್ತಾ, God bless you guys.